ಬಂದ ಬಂದ ಬಂದ.
ಚಾಲು ಮಾಡಿದಾನ ಬನ್ನಿ. ಏನ ಬರುತ್ತಳ ಅಂದ್ರೆ ನೀವು ಸುರಣ ಮಾಡಿರ್ತಾರೆ ಬಿಡು. ಕಾಣದಂತ ಮಾಯವಾದಳು ನನ್ನ ಮಗಳು, ನನ್ನ ಬಿಟ್ಟ ಎಲ್ಲಿ ಹೋದಳು? ಏ, ಕಾಣದಂತ ಮಾಯವಾದಳು ನನ್ನ ಮಗಳು, ನನ್ನ ಬಿಟ್ಟ ಎಲ್ಲಿ ಹೋದಳು? ಕೊಡುವುದನ್ನ ಕೊಟ್ಟು, ಬಿಡುವುದನ್ನ ಬಿಟ್ಟು, ಕೊಡುವುದನ್ನ ಕೊಟ್ಟು, ಬಿಡುವುದನ್ನ ಇಟ್ಟು, ಹುಟ್ಟಿ ಇಲ್ಲೇ ಬಿಟ್ಟ ಹೋದಳು. ಕಾಣದಂತ ಶಿವ ಕಾಣದಂತ ಮಾಯವಾದಳು ನನ್ನ ಮಗಳು, ನನ್ನ ಬಿಟ್ಟ ಎಲ್ಲಿ ಹೋದಳು? ಛೇ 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 ಛೇ, ನಮಗಂತೂ ಸಾಕಾಗಿ ಹೋಗೈತ್ ನೋಡ್ರಿ. ಅವನವನ ನಮ್ಮ ಸಾವುಕಾರ ಕೈಯಾಗ ಅದನ್ನ ಲೆಕ್ಕ ಮಾಡ್ಕೊಂಡ್ ನೋಡೋದು, ಯಾರ ನಮ್ಮ ಮನಿ ದತ್ತು ಪಂತ ವಾರ ಜಾತ್ರೆ ಬೇರೆ ಐತಿ, ನಮ್ಮ ಮನಿ ಸಂತಿ ನೋಡೋದು. ಅಂತಾದ್ರಾಗ ನನ್ನ ಮಗಳಂತೂ ಒಟ್ಟ ನನ್ನ ಕೈಗೆ ಹಾಕೋಳ ಅವನು. ಏನ್ ಬಸವಣ್ಣ, ನನ್ನ ಮಗಳದ ಎಲ್ಲಾರು ನೋಡಿದ ಅಲ್ಲಿ
ಏ ಮಸ್ತ್ ಹಾಡ್ತೀಯ, ಮನಸ್ಸಿಗೆ ಬತ್ರಿ.
ಜಾಸ್ತಿಲ್ಲ ಹಂಗಾರ. ಏ ಅಣ್ಣ, ನೀವ್ ಎಲ್ಲಾರು ನನ್ನ ಮಗಳ ನೋಡೋಣ?
ಯಾಂದ್ರ ಅವರು
ನೀವು ನೋಡ್ರಿ ಬಿ ಇಲ್ಲ ಅನ್ನಾರ ಬಿಡು. ಹರಿದ ಮಗಳು ಬಂದ್ರ ಬಂದ್ ನೀವು ಹೋಣ ಈ ಕಡೆ ಯಾರೇ ನೋಡ್ರಿ ಬಾ. ಅವನವನ ಜಾತ್ರೆ ಐತಿ, ಪಟ್ನ ಸಟ್ನ ಹೋಗಿ ಅಂಗಡಿಗೆ ಹೋಗಿ ಬಾ, ಅಂಗಡಿಗೆ ಹೋಗಿ ಸ್ವಲ್ಪ ಜೋಡ್ನ ತಗೊಂಬಾ ಅಂತಂದ್ರ ಒಂದ್ ಹರಿ ಹೋಗೈತಿ, ಇನ್ನಾದ್ರ ಬರೋಳು. ಅಂತದ್ರಾಗ ಇಲ್ಲೊಂದ ನೀರ್ ನಿಂತಾವಲ್ಲ. ಅಚ್ಚಿಗಡೆ ನೋಡ್ರ ಫ್ಯಾಕ್ಟ್ರಿ ಬಾಯ್ಲರ್ ಗತ್ಲೆ ಕಾಣೈತಿ. ಈಚೆಗಡೆ ನೋಡ್ರ ಯಾಕೋ ಐಫೋನ್ ಸೆಟ್ ನನ್ನ ಮಗಳ ಗತ್ಲೆನ ಕಾಣೈತಿ.
ಮಗಳ ಯಾಕೋ ಮಂಗ್ಯ ಮಗನ ಮಗಳ.
ಇದೇನು ನಿನ್ನ ಅವನ ಮಗಳ? ಅವನು ಸಟ್ನ ಅಂಗಡಿ ಹೋಗಿ ದೊಡ್ಡ ತಗೊಂಡ್ ಬಾತ ಅಂದ್ರ ಈ ಬಾತಿಗೆ ಬಾರ್ದವನು ಕೂಡ ಇಲ್ಲೇ ನಿಂತಿದೆ ನಿನ್ನ ಅವನ್ ಟಾಟ ಅಂತ.
ನಾ ಯಪ್ಪ, ನಾ ಯಾರಿಗ್ ಕೊಟ್ಟಿನ ಕಾಟ? ನಾ ಯಾರಿಗ್ ಮಾಡೀನಿ ಟಾಟ?
ನಿನ್ನವನ್ ಮತ್ ಇದೇನ ಧೂಳಿನ ಘಾಟ.
ಓ ಗುಮಾಸ್ತ್ರ, ಮೊದಲು ಮಾಡ್ಕೋರಿ ನಿಮ್ ಮೂಗಿಗೆ ಚಾಟ.
ಇನ್ನೊಂದು
ಬ್ರೇಕ್ ಇಲ್ಲ ಗಾಡಿ ಹೊಡ್ತಕ್ಕ ಎದ್ದೈತ್ರಿ ಘಾಟ.
ಸುಮ್ಮಿರೋ ಏ ತಂಗಿ.
ಹೇಳಪ್ಪ.
ಇಲ್ಲಿ ಯಾವ ಇವ ಫ್ಯಾಕ್ಟ್ರಿ ಬಾಯ್ಲರ್ ಅಂತ ಮಾರಿ ಮಾಡ್ಕೊಂಡ್ ಇವ ಇಲ್ಯಾಕ್ ಬಂದನು? ಇವನ್ ಕೂಡ ನೀ ಏನ್ ಮಾತಾಚಿದಿ ಇಲ್ಲಿ?
ಬಡಕೈತ ಮಾಲ ಬಿಡುದಿಲ್ಲ.
ಬದಕೈತಿ ಕೈಯಾಗ ಎಂತದೈತಿ ನೋಡ್ಲ ಗುಣಿ.
ಇನ್ನೊಂದ್ ಸ್ವಲ್ಪ ಎತ್ತು.
ಒಂದ್ ಚೂಪ್ ಐತಿ, ತಳ ಒಂದ್ ಐತಿ.
ಗುಮಾಸ್ತ್ರ, ಅದು ಚೂಪ್ ಇರ್ಲಿ, ಅದು ಕರಗ, ಜಾಕೆಟು ಕರಗ, ಕೋಟು ಕರಗ, ನೀವು ಕರಗ. ಬರೇ ಪೀಸ್ ಮಾತ್ರ ಹೊಸ ಚೆಸ್.
ಕಾಲತ್ ನೋಡುನು.
ಒರಿಜಿನಲ್ ಅಂತದೈತಿ ನಂಗ, ಒರಿಜಿನಲ್ ಇದ್ದದ ಅಂತದೈತಿ ನಂದ.
ನೀವೆಲ್ಲಿ ಯಾವಾಗ ಹೋದಾಗ ಬಂದಿರ್ಬೇಕಾದ್ರೆ ಪೀಸ್.
ಇದೇನು ಹೊಳ ತಂಗಿ, ಇವನ್ ಕೂಡ ಮಾತು ಹಚ್ಚಿ ನಿಂತಿದ್ದೀನಿ ಇಲ್ಲಿ.
ಸಾವುಕಾರ ಮಂದಿ
ಯಪ್ಪ, ಅವ ರಾತ್ರಿ ಸಾಲಿ ಕಳಿಸ್ತಾನಂತ, ಮತ್ತೆ ನಾ ಕಲ್ಯಾಕ ಹೋಲ್ಯ ಮತ್ತ?
ಬಿಸುಕಲ್ಲ.
ಇವ ನಿನಗ ಸಾಲಿ ಕಲಿಸ್ತಾನು?
ಹಾ.
ಸಾಲಿ ಕಲ್ಸು ಅಂತ ನಿನ್ ಕಾಣ್ತಾನು.
ಯಾಕ್ರಿ
ಏನು ನಿನ್ನವನ ಗಿರ್ನಿ ಗಿರ್ನಿ ಹುಟ್ಟಿ ಅಂತ ಹಿಡ್ಕೊಂಡ್ ಬಂದ್ ಹಿಟ್ಟು ಹಿಡ್ಕೊಂಡ್ ಮಗ ಅಂತದ್ರೊಳಗ ನಾವು ನಿನಗ್ ಸಾಲಿ ಕಲ್ಸ್ತಾನು.
ಯಾಕ್ರಿ ಗುಮಾಸ್ತ್ರ, ನಿಮ್ ಗಿರ್ ನನ್ನ ಗಿರ್ನಿಗೆ ನಿಮ್ ಹುಡುಗಿನ ಕಳಿಸ್ಯಾರೇನ ಯಾವಾಗ?
ನೋಡ್ತಾರ ಗಲ್ಸ್ ನೋಡ್ಸಿದ್ನ.
ಒಮ್ಮೆ ಕಳಿಸ್ರ ಅಂದ್ರ ನಿಮ್ಮ ಡಬ್ಬ್ಯಾಗ, ನಿಮ್ ಹುಡುಗಿ ಡಬ್ಬ್ಯಾಗ, ನಿಮ್ಮ ಡಬ್ಬ್ಯಾಗ ಎರಡೂ ತುಂಬಿಸಿ ಕಳಿಸ್ತನ್ರಿ.
I am a big fan of Mia Khalifa. ನೀ ಸೈಡ್ ಸೇರಿಪ್ಪ.
ಹಾ, ನಾ ಸರಿತೇವಪ್ಪ, ನೀನ್ ನಡ್ಬಾರ್ಕ್ ಬಾಪ. ನಿಮ್ಮದರ ಒಟ್ಟು ಸಾಕಾಗೈತಿ ನಮ್ಮದು ಒಟ್ಟು.
ಯಾಕಂದ್ರ ಒಂದ್ ಎದುರ್ತೈತಿ ರಾತ್ರಿ ಅದಕ್ಕೆ.
ಒಂದ್ ಸಲ ನೋಡ್ರೆ ಸಾಕ, ನಿನ್ನ ಸೈಜ್ ಮೂವತ್ನಾಕ.
ಏ ನಿನ್ನವನ ಇವ ಸಾಲಿ ಕಲಿಯುವ ಮಾಸ್ತರಲ್ಲ.
ಹಾ, ಮತ್ ಯಾರ?
ಹೊತ್ತ ನೋಡಿ ಹೊಡ್ತಾಕು ಚಿತ್ತಾರ. ಇವ ಸಾಲಿ ಕಲ್ತ ಅಂತ ಹೇಳಿ ಪೆನ್ನ ಪುಸ್ತಕ ಬಗಾರ್ ಕೊಟ್ಟಿಟ್ರ ಈ ಮಗ ಏನ್ ಮಾಡ್ತಾನ ಗೊತ್ತೈತಂತಂಗೆ? ಪೆನ್ನ ಪುಸ್ತಕ ಮಾರಿ ಅವನ್ ಗಿರ್ನಿ ಕರೆಂಟ್ ಬಿಲ್ ತುಂಬ್ತಾರ. ನಿನ್ನ ಅವ್ನು ಇವ ಸಾಲಿ ಕಲ್ತಾನ ನಿನಗೆ ರಾತ್ರಿ.
ಯಾಕ್ರಿ ಗುಮಾಸ್ತ್ರ, ಬಾಳ ಬಾಯಿ ಉದ್ದ ಬಿಡಾಕತ್ತಿರಲ್ಲ?
ಹಾಕಬೇಡ ಹುಡುಗ, ನನ್ ಕೂಡ ಸಿದ್ಧ. ನೀವು ಆ ಸಾಲಿ ಕಲ್ತಿರಿ ಕಲಿಸ್ತೀರಿ ಅಂತ ಹೇಳ್ತೀವಿ. ಸರ್ಕಾರ ನಿಮ್ಗ ರೊಕ್ಕ ಕೊಟ್ಟಿಟ್ರ ಅದನ್ನ ಪು- ಪುಸ್ತಕ ಬುಕ್ ಇಟ್ಟುಕೊಂಡು ನೀವೇನ್ ಮಾಡ್ತೀರ? ಅದ ಪುಸ್ತಕ ಬುಕ್ ಹರಿದು ಬಂದು ಪಾವನ್ಯರಿಗೆಲ್ಲ ಚಾ ಚಿನ್ಬರ್ ಮಾಡ್ತೀರಿ ಅಂತ ಮಕ್ಕಳ್ರಿ ನೀವು.
ಅಲ್ರಿ ಗುಮಾಸ್ತ್ರ, ಇಂಥ ಪೀಸ್ ಬಂದಾಗ ಸರ್ಕಾರ ಕೊಟ್ರೆ ಏನ, ಬಿಟ್ರೆ ಏನ? ನಿಮ್ಮ ಪೀಸ್ ನೋಡಿ ನಾವೆಲ್ಲ ಮಾರವ್ರ.
ಹಾಕಬೇಡ ಹುಡುಗ ನನ್ ಕೂಡ. ನೀ ನನ್ ಕೂಡ ಮಾತಿಗೆ ಹತ್ತಕ್ ಹೋಗ್ಬೇಡ.
ಹಲ್ಲ ಹಚ್ಚಿರೇನ್ರಿ?
ಏನ ನೀ ಎಂತಾವದಿ ಅನ್ನೋದು ನನಗ್ ಗೊತ್ತೈತಿ ತಂಗಿ. ಇವನ್ ಕೂಡ ಏನ್ ಮಾತು ನಡೀತಿದ್ದಿ? ನಡಿ ಇವನ್ ಕೂಡ. ಇವ್ ಇವನ್ ಸಾಲಿ ಕಲ್ತಿದ್ದ ತಿಳ್ಕೊನಿ. ಇವನ್ ಸಾಲಿ ಕಲಿತಿದ್ದಂದ್ರ ನೀವು ಅಂತ ಹೊರೆ ದುಡಿಯೋರ್ ಕರ್ನ ಹೊಡ್ಕೊಂಡು ನಿಲ್ಲಲಾಗ್ತಿದ್ದ. ಇಲ್ಲೇನ್ ಕೆಲ್ಸ ಐತಿ ನೀನು? ನಡಿ.
ಹೋಲೆ ಅಯ್ಯಪ್ಪ.
ಕೆಲಸಿನ ಮುಗ್ದಿಲ್ರಿ ಗುಮಾಸ್ತ್ರ, ಇನ್ನ ಟೂ ಬಾಕಿ ಐತ್ರಿ.
ಮಾಮ, ನಾ ಹೋಲೆ. ಮತ್ ಫುಲ್ ಮಾಡ್ಬಿಡಲ್ಲ ಅದು.
ಅವ್ ಟೂ ಬಾ ಪ್ಯಾಚ್ ಇಲ್ಲೇ ಬರ್ಕೋತಿಂತ ನಿನ್ನ ಅವ್ನು ನಡೀತಾವ ಕೆಲಸ. ಅವ್ನ್ ಕೂಡ ಯಾಕ ನಿನ್ನ ನಿನ್ನ ಅವ್ನ
ಕೊಡ್ದೈತ್ ನೋಡ್ರಿ ಇದು.
ಯಾಕಂದ್ರ ಮತ್ತ ಆಮೇಲೆ ಒಂದ್ ಒಂದ್ ಹಾಕ್ತಾರೆ.
ಗುಮಾಸ್ತ್ರ,
ನಡು ನಿನ್ನ ಅವನ ಟೈಮ್ ಆಗಿ ದಿನ ಬೇರೆ ಕೆಲಸ ಬಾಳ ನಡಿ.
ತಗೋಬರ್ರಿ, ಕೊಡದೈತಿ ಗಂಡಗಡಿ ತಗೋಬರ್ರಿ.
ಓ ಗುಮಾಸ್ತ್ರ, ನಿಮ್ಮ ಮಗಳ ಹಾಕ್ಯಾಳ್ರಿ ನನಗ ಪೀಸ್. ಇನ್ನ ಕರೆಂಟ್ ಕೊಡುವ ಅಷ್ಟ ಬಾಕಿ ರೀ ನಂದ.
ಚೂಸ್ ಎಲ್ಲ ಐತಿ.
ಸೂಚಿ ನನ್ನ ಕಡೆ ಐತೆ, ಬಾರ ಪಿನ್ ಹಾಕೊಳಕ್ಕೆ.
ನಮ್ ಕಡೆ ಐತಿ.